25ನೇ ಸಾಲಿನ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಇದೇ 22ರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೆ ನಡೀತಾ ಇದೆ. ಎಲ್ಲ ಸದ್ಭಕ್ತರ ಸದಿಚ್ಛೆಯಂತೆ ಹೋದ ವರ್ಷನೂ ಕೂಡ ಗುಡ್ಡಾಪುರ ದಾನಮ್ಮನ ಪುರಾಣ ಪ್ರವಚನವನ್ನು ಏರ್ಪಡಿಸಿದ್ದೀವಿ. ಈ ವರ್ಷವೂ ಕೂಡ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಪ್ರವಚನವನ್ನು ನಡೆಸ್ತಾ ಇದ್ದೀವಿ. ಉದ್ದೇಶ ಜನರಲ್ಲಿ ಶ್ರದ್ಧೆ ಭಕ್ತಿ ಇಮ್ಮಡಿಗೊಳ್ಳಬೇಕು. ಆ ದೃಷ್ಟಿಕೋನದಿಂದ ಈ ವರ್ಷದ ದಸರಾ ಉತ್ಸವ ಮತ್ತೆ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣದಿಂದನೇ ನಡೀತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಖ್ಯಾತ ಪ್ರವಚನಕಾರರು, ಕವಿಗಳು ಆಗಿರ್ತಕ್ಕಂಥ ಅಂತೂರ್ ಬೆಂತೂರಿನ ಬೂದಿಸ್ವಾಮಿ ಮಠದ ಕುಮಾರಸ್ವಾಮಿಗಳು ಈ ವರ್ಷದ ಪುರಾಣ ಪ್ರವಚನವನ್ನು ನಡೆಸ್ಕೊಂಡು ಬರ್ತಾರೆ. ಪ್ರತಿ ವರ್ಷನೂ ಏನು ಅಂತಂದರೆ, ಈ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಬೆಳಗಿನಿಂದಲೂ ಕೂಡ ಸಂಜೆವರೆಗೆ ಕಾರ್ಯಕ್ರಮ ನಡೀತಾವೆ. ಬೆಳಗ್ಗೆ 4:15 ಆರಂಭಗೊಂಡಿರುವಂಥದ್ದು ರಾತ್ರಿ 10, 10:30ವರೆಗೂ ಕೂಡ ನಿರಂತರವಾಗಿರುವ ಕಾರ್ಯಕ್ರಮ ನಡೀತಾವೆ. ಬೆಳಗ್ಗೆ ರುದ್ರಾಭಿಷೇಕ ಇರ್ತದೆ, ದೇವಿ ಪಾರಾಯಣ ಇರ್ತದೆ, ಜೊತೆಗೆ ಚಂಡಿಕಾ ಹೋಮ ನಡೀತದೆ. ಸಂಜೆ ಹೊತ್ತು ಗುರುಶಾಂತೇಶ್ವರ ರಥೋತ್ಸವ, ಆಮೇಲೆ ಆದಿಶಕ್ತಿ ಚಾಮುಂಡೇಶ್ವರಿಯ ಪಲ್ಲಕ್ಕಿ ಉತ್ಸವ, ಸಂಜೆ ಅನ್ನಪೂರ್ಣೇಶ್ವರಿಯ ಕುಂಕುಮಾರ್ಚನೆ. ನಮ್ಮ ಹುಕ್ಕೇರಿ ಅಂತಂದ್ರೆ ಕಾರಂಜಿಗೆ ಪ್ರಸಿದ್ಧವಾಗಿರುವಂಥದ್ದು. ಈ ಕಾರಂಜಿಯೊಳಗನೆ ವಿಶೇಷವಾಗಿರುವ ಗಂಗಾರತಿ, ಸಂಜೆ ಪುರಾಣ ಪ್ರವಚನ ಮತ್ತು 11 ದಿನಗಳವರೆಗೂ ಕೂಡ ಹೋಳಿಗೆ ಊಟ ಹೋದ ವರ್ಷನೂ ಇತ್ತು, ಈ ವರ್ಷವೂ ಕೂಡ ಹೋಳಿಗೆ ಪ್ರಸಾದವನ್ನೇ ಮಾಡ್ತಾ ಇದ್ದೇವೆ ಅನ್ನೋದನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಸ್ವಾಮೀಜಿಯವರು ಬರ್ತಾರೆ, ಸಚಿವರು, ಶಾಸಕರು, ಸಂಸದರು ಬಂದು ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.